ಓ ಮಗ, ಅದಕ್ಕಪ್ಪ ಎಲ್ಗೋಯ್ತದಿ? ಎಲ್ಗೋಗನಪ್ಪ, ಹೊಲ್ ತಗೋಯ್ತವನಿ. ಬಪ್ಪ ಇಲ್ಲಿ, ಇಲ್ಲೇ ಕುಂತೀವ್ನಿ. ಏನು ಒಂದು ಮಾತಾಡ್ತಾನೆ ಹೋಯ್ತದಿಯಲ್ಲ? ಏನು ಮಾತಾಡೋರು, ಏನು ಮಾತಾಡೋರು? ಹೊಲ್ ತಗೋಯ್ತಾನೆ ಕತ್ತ ಹೋಗು. ಅದೇಕ್ಲ ಅದಕ್ಕೆ ಒಂಥರ ಇದೆಯಲ್ಲ ನೆನ್ನೆಯಿಂದನೂ? ನಾನೇ ಒಂಥರ ಇದ್ದಾನು, ನೀವುಗಳೇ ಒಂಥರ ಇರೋದು. ಬಾಪ ಇಲ್ಲಿ, ಅದೇಕ್ಲ ಹೋಗಿ ಸುಮ್ಮನೆ ಕೆಲಸ ಅದೇ, ಹೊಲ್ ತಗೋಯ್ತಾನೆ ಕತೆ. ಈ ಬೆರ್ಗ್ ಬಿಡೋದನ್ಗೆ ಏನಾಯ್ತು? ಕಾಣಕನವ ಲೇ, ಏನು ಮಾಡ್ತಿದ್ದಿಲ್ಲೇ?
ಏನ್ರಿ?
ಅಲ್ಲಕಲೆ, ಇವನ್ಗೇನಾಯ್ತು? ಯಾಕೆ ಹಿಂಗೆ ಸಪ್ಕಿದನು? ನೆನ್ನೆಯಿಂದನೂ ಸರಿಗೆ ಮಾತಾಡೋಕ್ಕೂ ಇಲ್ಲ, ಕತೆ ಹೇಳೋಕ್ಕೂ ಇಲ್ಲ, ಒಂಥರ ಮಂಗ್ ನಂಗೆ ಅವನಲ್ಲ, ಯಾಕೆ?
ಎಂತೆ ಮಂಕ್ನಾಗಿದ್ದಾನೆ, ಚೆನ್ನಾಗಿ ಅವನೇ. ರಾತ್ರಿ ಮಾತ್ರ ಸರಿ ಊಟ ಮಾಡಿಲ್ಲ. ಊಟ ಮಾಡಬಲ್ಲ ಅಂದೆ. ಆಮೇಲೆ ಮಾಡ್ತೀನಿ ಅಂದ. ಆಮೇಲೆ ಈಗ ಕೊಟ್ಬಿಡ್ತೀನಿ ಬಪ್ಪ, ನಿದ್ ಬರ್ತದೆ ಮನೆಗೆ ಬೇಕು ಅಂದೆ. ಹೋಗಿ ಮನೆಗೆ ಹೋಗಿ ನಾನು ಇಕ್ಕ ಉಣ್ತೀನಿ ಅಂದ. ಹೋಗಿ ಮನೆ ಕಂಡು ಆ ಥರ ಎದ್ದು ನೋಡಿದ್ರೆ ಊಟ ಎಲ್ಲ ಹಂಗೆ ಅದೇ, ಊಟ ಮಾಡಿಲ್ಲ. ನಾನೆಲ್ಲ ಎಲ್ಲ ಊಟ ಮಾಡಿದ್ದಾನೇನೋ ಅನ್ಕಂಡೆ.
ಯಾಕಂತ ಏನಂತ ಅವನ್ನ ಅದೇನು ಕೇಳಲೆ ನಿನ್ನ ಮಗನ?
ಅದೇನೋ ಕಾಣೆ ಕಣಪ್ಪ, ಈಗ ಎಲ್ಗೋದ?
ಹೊಲ್ ತಕೋತೀನಕ ಹೋದಪ್ಪ.
ಸರಿ ನೋಡ್ತೀನಿ ತಡೀರಿ. ನಾನು ಹೋಗ್ಬೇಕಲ್ಲ, ಅಲ್ಲಿ ಹೋಗಿ ಅದೇನು ಕೇಳ್ತೀನಿ ಅವನಿಗೆ, ಅದೇನು ಮೊಲಗ್ರ.
ಯಾಕೋ ಕಣೆ ಒಂಥರ ಆತ ನೋಡೋದು, ಏನು ಕೇಳು.
ಹ್ಞೂ ಕೇಳ್ತೀನಿ ಸುಮ್ಕಿರಿ. ಕೇಳಿದ್ರಿ ಕುಡಿಸ್ಕೊಂಡು ಯಾಕೆ ಏನು ಅಂತ ನೀವು ಕೇಳಿದ್ರೆ ಬೇಡ ಅಂತಿತ್ತ, ನಾನೇ ಕೇಳಬೇಕಾಗಿತ್ತಾ?
ನಾನು ಕೇಳ್ದೆ ಕಣೆ, ನೀನು ನಿಂತ್ಕೊಳ್ಳೇ ಇಲ್ಲ ಅಂದರೆ ಸುಮ್ಮನೆ ಅವನು ಉಟ್ಕೊಂಡು ಹೋಯ್ತಾ ಕೂತಾನೆ ಅಂದರೆ ನಿಂಗೆ ಅರ್ಥ ಆಯ್ತು ಹೇಳಿದ್ದು.
ಹ್ಞೂ ಸರಿ ಹಾಕಿ, ಅದೇನು ಕೇಳ್ತೀನಂತೆ.
ಸರಿ ಸರಿ, ಕೇಳು ಕೇಳು. ಮುದ್ಲಕ್ಷ್ಮಿ ಊಟ ಮಾಡಲ್ಲ?
ಹ್ಞೂ ಊಟ ಮಾಡಿದ್ಲು.
ಸರಿ ಆಯಿತು, ಅದೇನು ಹೋಗಿ ನಿನ್ನ ಮಗನ ಕೇಳೋಕೆ ಮೊದಲು, ಯಾಕೋ ಸಪ್ಕೋದ.
ಮಗ ಲಾ ಬಲಿ.
ಏನವ?
ಅದಕ್ಕಪ್ಪ, ಅದಕ್ಕೆ ಅಪ್ಪ ಕರೆದ್ರು ಮಾತಾಡಿವಂತಲ್ಲ ನೀನು, ಅದಕ್ಕೆ ಹಂಗ ಬುದ್ಧಿ ಕಲಿಯೋದು. ನಿಮ್ಮ ಅಪ್ಪ ಬೇಜಾರು ಮಾಡ್ಕೊತಾ ಕೂತದೆ, ಅದಕ್ಕೆ ಸಪ್ಕಿದಿ ಏನಾಯ್ತಲ ಏನಾಯ್ತು ಅಂತ ಬಾಯ್ಬಿಟ್ಟು ಹೇಳಿರ್ತಾನೆ.
ಓ ಏನು ಸಪ್ಕಿರನಿ, ಹತ್ತರ ಸಪ್ಕಿರ್ತೀನಿ ಬಿಡು.
ಏನು ಹೇಳ ಬಾಯ್ಬಿಟ್ಟು, ಅದೇನು ಬಾಯ್ಬಿಟ್ಟು ಮಾತಾಡ್ರಲ್ಲ ಗೊತ್ತಾಗಕ್ಕೆ. ಸುಮ್ಮನೆ ಹಿಂಗೆ ಮುಂದ್ಕೊಟ್ಕೊಂಡು ಕೂತ್ಕೊಂಡ್ರೆ ಏನು ಗೊತ್ತದದು?
ಅದೇ ಹೇಳಿವ, ಸುಮ್ಮನೆ ನಮ್ಮ ನಮ್ಮ ಮಾತ್ಕೊಳಗೇನು ಬೇರೆ ಇದ್ದದ ಬಿಡು, ಸುಮ್ಮನೆ ಯಾಕೆ ಮಾತಾಡೇನು ಪ್ರಯತ್ನ.
ಲವ್ ತಿಗ ಮುಚ್ಕೊಡೋದು ಏನು ಹೇಳು, ಏನು ನೀನು ಸರಿ ಎಲ್ಲ ಮಾತ್ಕೊಳ್ತೀರೋ, ನಮಗೂ ಬರ್ತದೆ ಮಾತಾಡಕ್ಕೆ ಕತೆ. ಇದೊಳೆ ಸರಿ ಕಲ ನಿಂದೊಳೆಯ ಒಳ್ಳೆ ತೀಟೆ ಜಗಳ ಆತಿ ಎಲ್ಲ ಮಗ, ಅದೇನು ಹೇಳ?
ಏನು ಹೇಳನೆ? ಅಲ್ಲಕನವ, 3 ತಿಂಗ್ಳಿಗೆ ಕರ್ಕೊಬತ್ತೀನಿ ಅಂದಲ್ಲ ಸೋಬಗೆನ, ಯಾಕೆ ಅಲ್ಬಿಟ್ಟಿದಿ? ಕರ್ಕೊಬರ್ಬೇಕು ತಾನೆ, ಅವಳನ್ನ ಯಾಕೆ ಅಲ್ಬಿಟ್ಟಿದೀಯ? ಈಗ ಹೆಚ್ಚು ಕಮ್ಮಿ 5 ತಿಂಗಳು ತುಂಬಿ 6 ತಿಂಗಳು ನಡೀತಾ ಕೂತದೆ. ಎಲ್ಲೋ 5 ತಿಂಗ್ಳಿಗಾರ ಕರ್ಕೊ ಬಂದದೇನೋ ಅಂದರೆ ತಿರ್ಗವ 9 ತಿಂಗಳ ಗಂಟೆ ಅಲ್ಲೇ ಬಿಟ್ಟಿದ್ಯಲ್ಲ ನೀನು, ಕರ್ಕೊಬರ್ಬೇಕು ತಾನೆ. ಆಚೆ ಮುಂಚೆಗೆ ಇಲ್ಲೇ ಇರಲಿ ಇಲ್ಲೇ ಇರಲಿ ಅಂತಿದೆ, ಈಗ ಯಾಕೆ ಹಿಂಗಿದಿ?
ಅಯ್ಯೋ ನಿಮ್ಮ ಅತ್ತೆ ನಿಮ್ಮ ಮಾವನೇ ಕಣಪ್ಪ 9 ತಿಂಗಳ ಗಂಟೆ ಇರ್ಸ್ಕೊತೀವಿ ಅಂದಿದ್ದು, ಇದಕ್ಕೆ ಹಿಂಗೆ ಮಾತಾಡಿ ನೀನು? ಏನು ಉಣ್ಬಾರ್ದು ಉಣ್ಕತ್ತಿದ್ಲ ಮನೇಲಿ, ನನ್ನ ಮನೇಲಿ ಏನು ಉಣ್ಣಕ್ ತಿನ್ನಕತ್ತಿಲ್ವಾ? ನೀನು ಚೆನ್ನಾಗಿ ಮಾತಾಡ್ತೀಯಲ್ಲ ಮಗ, ಅದಕ್ಕೆ ಬರಬೇಡ ಕಳ್ಸ್ಕೊಡ್ಬೇಡಿ ಅಂತ ನಿಧಾನ ಕಳಿಸಿ ಅಂತಾನೆ ಹೇಳ್ತಾ ಇರೋದು ನಾನುವೇ. ಅವ್ರು 9 ತಿಂಗಳ ಗಂಟೆ ಇರ್ಸ್ಕೊತೀವಿ ಅಂತ ಅವ್ರೆ.
ನೀನು ಹಂಗಂದ ಇನ್ನೇನು ಹೋಗಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂದಾರ? ಒಂದು ಮಾತು ಕೇಳೋಗು, ಕಳಿಸ್ಲಿ, ನನಗೆ ಬೇಜಾರಾಯ್ತದೆ ಇಲ್ಲಿ. ಸುಮ್ಮನೆ ಇನ್ನೇನು ಇಲ್ಲೇನು ಕಡ್ಕಟ್ಟೆ ಆಗ್ತಿಲ್ಲ. ಕರೆ ಏನು ಇರ್ತಿ ಬರ್ತದಲ್ಲ, ಪಾತ್ರೆ ಗೀತ್ರೆ ಬಟ್ಟೆ ಬರೆ ಎಲ್ಲ ಕೊಡ್ತದೆ ಒಂಚೂರು ಅಡುಗೆ ನೀನು ಅವಳು ಸೇರ್ಕೊಂಡು ಮಾಡ್ಕೊಳ್ಳಿ. ಮಗಿನ ಎತ್ಕೊಂಡು ಕೂತ್ಕೊಂಡು ಏನಾರು ಮಾಡ್ಕೊತಾಳೆ ಅಡುಗೆ ಆಯ್ಕಿಲ್ವಾ? ಏನು ಮನೆಗೆ ಬಂದ್ರೆ ಒಂಥರ ಬೇಜಾರಾದಂಗೆ ಆಯ್ತದೆ, ಹೋಗಿ ಕರ್ಕೊಬರ್ಗವ ಹೋಗಿ.
ಅದನ್ನೇ ಹೇಳ್ಬೇಕಲ್ವಲ್ಲ, ಇದೆಲ್ಲ ಹಿಂಗೆ ನಾವೇನು ನೀನು ಎರ್ತಿಯ ಬರಬಾರ್ದು ಅಂತ ಅಂದಿದ್ದವಪ್ಪ, ಇದಕ್ಕೆ ಹಿಂಗೆ ಗಾಡಿಲ್ಲ ಮಗ ನೀನು. ಅವರೇ 9 ತಿಂಗಳ ಗಂಟೆ ಇರ್ಸ್ಕೊತೀವಿ ಹೋಗಿ ಅಲ್ಲಿ ಮನೇಲಿ ಬಾಂಟಿ ಹೋಗಿ ಅತ್ತಾಗಿ ತಗಿ ಇಬ್ರಿಗೂ ಹೆಂಗೆ ಮಾಡಿರಿ ನೀವು ಅಂದ್ಬಿಟ್ಟು ಅವರು ಹಂಗಂತ ಅವರೇ ಹೇಳಿದ್ದು. ಅದಕ್ಕೆ ಸುಮ್ಮನೆ ಅದೇ ಅವ್ರಿಗೂ ಆಸೆರಿಗೆ ಇರ್ಸ್ಕೊಳ್ಳಿ ಅಂತ. ಅದಕ್ಕೆ ನೀನು ಅನ್ಕೊಟ್ಟು ಹಿಂಗೆ ಕೋಪ ಮಾಡ್ಕೊತಿದ್ಯಲ್ಲ ಮಗ ನೀನು. ಓ ನೀನು ಪರವಾಗಿಲ್ಲ ಬಿಡು, ಸರಿ ಕತ್ ನೀನುವೆ.
ಅವ ಹೋಗಿ ಕರ್ಕೊಬರೋಗು ಸುಮ್ಮನೆ, ಅದು ಯಾವಾಗ ಕಳ್ಸೋರು ಕೇಳ್ಕೊಬರಗವ ಹೋಗಿ ಕಳಿಸ್ಲಂತೆ.
ಅದೇ ಕಣಪ್ಪ, ಬಾರ 9 ತಿಂಗಳಿಗೆ ಅಂತ ಅಂದಿದ್ರು, ಅದು ಹೆಂಗೆ ಮಾಡೋರ ಕಡೆ ಹೋಗಿ ಕೇಳ್ತೀನಿ ಬಿಡು, ನನಗೇನು ಕರ್ಕೊ ಬರ್ತೀನಿ.
ಸುಮ್ಮನೆ ಅವರು ಇವರು ಅಂತ ಏನು ಬೇಡ. ಅವರು ಮಾಮೂಲಿ 9 ತಿಂಗಳಿಗಾದ್ರೆ ಮಗಿಗೆ ಅದೇನೋ ಕತ್ತಿಗೆ ಚೈನು, ಕೈಗೆ ಉಂಗುರ ಹುಡ್ದಾರ, ಕಾಲೊಂದಿಗೆ ಕಾಲು ಚೈನು ಎಲ್ಲ ಮಾಡಿಸ್ಬಿಟ್ಟು ಕಳಿಸ್ಬೇಕು ಅಂದ್ಬಿಟ್ಟು ಮತ್ತೆ ಆಡ್ತಿರೋದು. ಅವೆಲ್ಲನೂ ಮಾಡ್ಸೋದಕ್ಕೆ ಗಂಟ ಕಾಯ್ಕೊಂಡು ಕೂತ್ಕೊಳಕ್ಕದ. ಅದಕ್ಕೆ ಏನು ಬೇಡ, ಸುಮ್ಮನೆ ಬರಲಿ ಬಿಡು, ನಾವು ಮಾಡಿಸ್ಕೊಳಕಾಯ್ತದ. ನಾವು ಬಂದಮೇಲೆ ನಮ್ಮ ಮಗಿಗೆ ನಾವು ಮಾಡ್ಸೋಕೆ ಗೊತ್ತಿಲ್ವಾ? ಅವರು ಮಾಡಿಸ್ಲಿ ಬಿಟ್ಟು 9 ತಿಂಗಳ ಗಂಟೆ ಇರ್ಸಕ್ಕಾಗದ.
ಅಯ್ಯೋ ಸರಿ ಕಲ ಮಗ, ಅದೇ ಯಾವಾಗ ನಾನೇನು ಬಾಯ್ ಬಿಟ್ಟು ಕೇಳಿದನಪ್ಪ, ಯಾವಾಗ ಹಂಗೆ ಅಂದಿದ್ದನಲ್ಲ, ನಾನೇ ಬೇಕಾದಂಗೆ ಒರ್ಸ್ತಾ ಕುಂತೀನಿ. ಅಲ್ಲಿದ್ರು ತಾನೇ ನಮ್ಮ ಮನೆ ಸಾಮಾನ್ಯ ತಾನೇ ಅವ್ರು ಬಾಣ್ತನ ಮಾಡ್ತಿರೋದು. ಏನೇನು ಕಮ್ಮಿ ಮಾಡಿದಾವ ನಾವು? ಹಾಂ, ನೀನು ಸರಿಯಾಗಿ ಹೇಳ್ತಾ ಇದ್ದಲ್ಲ, ನಾವೇನು ಕೇಳಕ್ಕೆ ಹೋಗಿದ್ದಾವ ಬಾಯ್ ಬಿಟ್ಟು ನೀವು ಅದನ್ನೇ ಮಾಡಿಸ್ಬೇಕು ಇದನ್ನೇ ಮಾಡಿಸ್ಬೇಕು ಅಂತ? ಅವರೇ ಕಲ 9 ತಿಂಗಳು ಗಂಟೆ ಇರಲಿ ಅಂದ್ಬಿಟ್ಟು ಹಂಗಂದಿದ್ದು. ನೀನು ನೋಡೋದೆಲ್ಲ ನಾನೇ ಬಲ್ವಂತ ಇರ್ತೀನಿ ನನಗೆ ಹೇಳ್ತಾ ಇದೀಯಪ್ಪ.
ಓ, ನನ್ನ ಮಾತು ಕೇಳು ನೀನು, ಸುಮ್ಮನೆ ಹೋಗಿ ಕರ್ಕೊಬರೋಗವ. ಹಂಗ ನಾವು ಇಷ್ಟು ಬರ್ತೀವಿ ಅಂದ್ಬಿಟ್ಟು 500 ಕೇಳ್ಬಿಟ್ಟು ಹೋಗಿ ಹೋಗಿ ಕರ್ಕೊಬರೋದ ನಡೆಯವ. ಸುಮ್ಮನೆ ನಂಗೆ ಬೇಜಾರಾಯ್ತದೆ ಮನೆಯಲ್ಲಿ.
ಒಂದು ಕೆಲಸ ಮಾಡು, 500 ಜನ ನಡಿ, 500 ಮಟ್ಟಕ್ಕೆ ಹೋಗದ. ಅಲ್ಲಿ ಕೇಳೋದು ಶಾಸ್ತ್ರ ಯಾವ ವಾರ ಚೆನ್ನಾಗಿರೋದು ಅಂದ್ಬಿಟ್ಟು, ಇಂಥ ವಾರ ಚೆನ್ನಾಗದೆ ಅಂದ್ಬಿಟ್ಟು ಹೋಗಿ ಹೇಳು ನೀನೇ. ಹೇಳ್ಬಿಟ್ಟು ಇಂಥ ದಿವಸ ಬರ್ತೀವಿ, ಇಷ್ಟು ಜನ ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಾ. ಏನು ಜಾಸ್ತಿ ಬೇಡ, ಒಂದು 10-15 ಜನ ಹೋಗಾಯ್ತದೆ, 10-12 ಜನ ಸರಿಯಾ?
ಅದನ್ನ ನಾನು ಹೇಳಕ್ಕೆ ಹೋಗೋಣ ನೋಡಿ, ಇದೇ ಬೇಡ ಅನ್ನೋದು. ಹೋಗಿ ಸುಮ್ಮನೆ ಲಕ್ಷಣ ಕರಿಯವ, ಏನೋ 5 ತಿಂಗಳು ಆಗೋದಲ್ಲ ಕಳಿಸಿ ಅಂತ.
ಸರಿ ಬಿಡು, ಆಯಿತು. ಅದಕ್ಕೇನು ನಾನೇ ಕೇಳ್ತೀನಿ ಬಿಡು, ಕಳಿಸ್ಕೊಡಿ ಅಂತೀನಿ. ಯಾಕೆ ನಾನು ಸೊಸೆ ಬರೋದಂಗೆ ಇಷ್ಟ ಇಲ್ವಲ್ಲ, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ.
ಅವ ನೀನು ಏನಾರು ಅನ್ಕೋ, ನಂಗೆ ಅಲ್ಲಿ ಇರ್ಸಕ್ಕೆ ಇಷ್ಟ ಇಲ್ಲ, ಬೇಜಾರಾಯ್ತು ನನಗೆ. ಸುಮ್ಮನೆ ಕರ್ಕೊಬರೋದು ನೀನು ಅಷ್ಟೇ. ನನಗೆ ಅಲ್ಲಿ ಇರೋದವಳು ಇಷ್ಟ ಇಲ್ಲ.
ಯಾಕೆ ಗಾಡಿಲ್ಲ ಮಗ? ಸರಿ ಬಿಡು, ಆಯಿತು. ಅದೇನು 500 ಕೇಳ್ಕೊಂಡು ಹೋಗಿ ಹೇಳ್ಬಿಟ್ಟು ಬರ್ತೀನಿ ಬಿಡು, ಇಂಥ ದಿವಸ ಬರ್ತೀವಿ ಕಳಿಸ್ಕೊಡಿ ಅಂದ್ಬಿಟ್ಟು ಕೇಳ್ತೀನಿ. ನೋಡೋದು ಏನಂದರು ಅವ್ರು ಬೇರೆ. ನಿಮ್ಮ ಅತ್ತೆ ಏನೋ 9 ತಿಂಗಳು ಕಳಿಸ್ತೀವಿ 9 ತಿಂಗಳು ಕಳಿಸ್ತೀವಿ ಅಂತ ಇರ್ತಾ ಕೂತಾಳು. ನಾವು ಏನಪ್ಪ ಮಾಡವು? ನಾನು 3 ತಿಂಗಳು ಕೇಳಿದೆ, ಆಮೇಲೆ 5 ತಿಂಗಳು ಕಳಿಸ್ತೀವಿ ಅಂದರು. ಈಗ 5 ತಿಂಗಳು ಕೇಳಕ್ಕೆ ಹೋಗಿದ್ದಕ್ಕೆ 9 ತಿಂಗಳು ಕಳಿಸ್ತೀವಿ ಅಂದರು. ಈಗ ತಿರ್ಗಾ ನೀನು ತಿರ್ಗಾ ಕಳಿಸ್ತಾ ಕೂತೀನಿ ನನ್ನ. ಆಯಿತು ಹೋಲಿ ಕೇಳ್ತೀನಿ ನಾನೇ, ಹಿಂಗಂತವನೇ ನಿಮ್ಮ ಮಳಿ ಮೈಯ ಕಳಿಸ್ಕೊಡಿ ಅಂತ ನೋಡೋದು ಏನಂದರು.
ಏ ಕಳ್ಸಕ್ಕಿಲ್ಲ ಅಂದರು ಸರಿ ಬಿಡು, ಏನು ಧರ್ಮಕ್ಕೆ ಬುದ್ಧಿ ಕಳ್ಸಾರ?
ನಕ್ ಬಂದಿದಾರ ಅವರು, ಸುಮ್ಮ ಮಾಡು ಬಂಗವ ಮಗ, ನೀನು ಸರಿ ಕತೆ ಕಳಿಸ್ತಾರಕ ಸುಮ್ಕಿಲ್ಲ. ಹೋಗಿ ಮಾತಾಡ್ಕೊ ಬರ್ತೀನಿ. ಇದಕ್ಕೆ ಹಿಂಗಡಿಯ ನೀನು ಅಲ್ಲ ರಾತ್ರಿ ಊಟ ಮಾಡಿಲ್ಲ ನೀನು. ಅಪ್ಪ ಕರೆದ್ರೆ ಮಾತಾಡ್ಸ್ಬೇಡ್ದ, ಅಪ್ಪ ಹೊಸಿ ಬೇಜಾರು ಮಾಡ್ಕತ್ತ. ಯಾಕೋ ಸಪ್ತವನಿ ನೆನೆ ದಿವಸ ನಾನು ಹೋಗಿ ಮೊದಲು ಕೇಳ್ಕೊಬರೋ ಕೇಳ್ಕೊಬರೋ ಅಂದ್ಬಿಟ್ಟು ಕಳಿಸ್ತಾರ. ಅಪ್ಪ ಏನು ಮಾಡೋದು? ನೀನು ದೊಡ್ಡ ತೀಟೆ ಜಗಳಕ್ಕಲ್ಲ ನಿಂದು, ಸರಿಯಾಗಿ ಆಡ್ತೀಯ ನೀನು. ಅಪ್ಪ ಏನು ಮಾಡ್ತಿತ್ತಪ್ಪ? ಅಪ್ಪ ಕರೆದಾಗ ಏನಪ್ಪ ಆಯ್ತಾ ಊಟ ಅಂದ್ಬಿಟ್ಟಿದ್ರೆ ಏನಾಯ್ತಿತ್ತು ನೀನು? ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಬಿಡು.
ಯಾಕೋ ನಂಗೆ ಒಂಥರ ಬೇಜಾರಾಯ್ತದೆ ಕಣ ಮನೇಲಿ. ಅವ್ ಕರ್ಕೊಬಂದ್ಬಿಟ್ಟು ಸರಿ ಆಯ್ತದೆ ಮುಗಿನ ಒಳ್ಳೆ. ಏನು ಸಣ್ಣ ಬಿಟ್ಟು ಕೆಲಸ ಮಾಡಿ ಮನೆಗೆ ಹೋದ್ರು ಒಂಥರ ಬೇಜಾರಾಯ್ತದೆ ಅದಕ್ಕೆ ಕತೆ.
ಅದನ್ನೇ ಬಾಯ್ಬಿಟ್ಟು ಹೇಳಿದ್ರೆ ಅರ್ಥ ಆಯ್ತದೆ, ಬಾಯ್ ಬಿಡ್ದಾನೆ ಸುಮ್ಮನೆ ಹೆಂಗೆ ಮಾಡಾರ. ಆಯ್ತು ಬಿಡು, ಹೋಗ್ಬಿಟ್ಟು ಬರ್ತೀವಂತೆ.
ಸರಿ ಆಯಿತು ಹೋಗವ. ಏನಂತ ನಿನ್ನ ಮಗನಿಗೆ?
ಅಯ್ಯೋ ನೆಡ್ತಿ ಕರ್ಕೊ ಬರ್ಬೇಕಂತ ಕಣ್ಮರೆಯ, 5 ತಿಂಗಳಾಗದೆ ಇನ್ನು ಕರ್ಕೊ ಬರ್ದಾನೆ ಇದ್ದೀರಲ್ಲ, ಕರ್ಕೊ ಬನ್ನಿ ಅಂದ್ಬಿಟ್ಟು ಹಂಗೆ ಮುನ್ಸ್ಕೊಡ್ಕೊಂಡು ಕೂತಾನೆ. ಅದು ಬಾಯ್ಬಿಟ್ಟು ಹೇಳಿರ್ತಾನೆ ಅರ್ಥ ಅದ ನಮಗೆ.
ಸರಿ ಅದು ಬಡ್ಡೆ ಇದಕ್ಕತ್ತ ಹಾಕು. ಅಲ್ಲ ಅದ್ರಲ್ಲಿ ಮುನ್ಸ್ಕೊಟ್ಕೊಳ್ಳೋಂಥದ್ದು ಏನಿದ್ದದ್ಲೇ? ನಾನು ಇರ್ತಿ ಕರ್ಕೊಬರೋಗಿ ಹೋಗಿ ನಡೀರಿ ಬಾಣ್ತಿ ಕರ್ಕೊಬರೋದಂದ್ರೆ ಆಯ್ತಪ್ಪ. ಅದು ಮುನ್ಸ್ಕೊಟ್ಕೊಂಡು ಬೇರೆ ಕೂತ್ಕೋಬೇಕಾ? ಒಳ್ಳೆ ದಡ್ಡ ಬಡಿ ಇದ್ದಂಗೆ ಆಡ್ತಾನಲ್ಲ ಇವನು. ನಾನು ಕುಟ್ಯಾಕೆ ಮಾತಾಡೋಕಿಲ್ಲ, ನಾನು ಬರಬೇಡ ಅಂತ ಅಂದಿದ್ದಾನು, ಕರ್ಕೊಬರ್ಬೇಡಿ ಅಂತ ನಾನು ನಿನ್ಗೆ ಹೇಳ್ಕೊಟ್ಟಿದ್ದಾನ, ಕರ್ಕೊಬರೋದು ಬೇಡಕಲೆ ಅಂತ. ನಾನೇ ನನ್ನ ಸೊಸೆ ನನ್ನ ಮೊಮ್ಮಗ ಯಾವಾಗ ಬಂದ ಮನೆಗೆ ಅಂತ ಕಾಯ್ತಾ ಕುಂತೀವಿ. ಈ ಬಡಿಯೋದಕ್ಕೆ ಇದಕ್ಕೆ ಕೇಳು, ಅವ್ಳು ಕೇಳು ಬಂದಂಗೆ ಆಡ್ತದಲ್ಲ.
ಅಯ್ಯೋ ಎಲ್ಲೋ ಬೇಜಾರಾದದೇನೋ ಅದಕ್ಕೆ ಹಂಗೆ ಆಡ್ತಾನೆ ಬಿಡಿ, ಕರ್ಕೊ ಬಂದ್ಬಿಡೋದು ನಮಗೂ ಅದೇ ತಾನೆ ಬೇಕಾಗಿರೋದು. ಏನೋ ಆಡೋದು ನೋಡೋದು ಇಲ್ಲಿ ನಮಗೆ ಕರ್ಕೊಬರಕ್ಕೆ ಇಷ್ಟವೇನೋ ಇಲ್ವೇನೋ ಅನ್ಕೋಬೇಕು, ಹಂಗೆ ಆಡ್ತಾ ಕೂತಾನೆ ಕಣ್ರಿ. ದಡ್ಡ ಮುದೇವಿಕನ ಹಾಕಿ.
ಹಂಗೆ ಆಯ್ತಪ್ಪ. ಅದನ್ನ ನಾನು ಕೂಟ ಹೇಳೋಣ ಹಿಂಗೆ ಹಿಂಗೆ ಅಂತ. ಅದಕ್ಕೆ ಯಾಕೆ ಮಗ ಉದಿಸ್ಕೊ ಹೋಗ್ಬೇಕಾಗಿತ್ತು? ಏನು ಹೊಟ್ಟೆ ಉರಿ ಮಾಡ್ತಿದ್ವಾ? ಹೋಗು ಮತ್ತೆ, ಹೋಗ್ಬಿಟ್ಟು ಇದಕ್ಕಿತರ ಹಿಂಗೆ ಮುಂದ್ಕೊಟ್ಕೊಂಡು ಕತ್ತು ಕೂತಾನೆ ಅಂತ ಹೇಳು. ಅವ್ರು ಕಳ್ಸಕ್ಕಿಲ್ಲ ಗಿಲ್ಸಕ್ಕಿಲ್ಲ ಅಂದರೆ ಹಿಂಗೆ ಮುಂದ್ಕಟ್ಕೊಂಡು ಕೂತಾನೆ, ಮೊದಲು ಕಳ್ಸ್ಕೊಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಅದು ಯಾವಾರ ಬರ್ತೀವಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಡು ಅತ್ತಾಗೆ. ಇನ್ನೂ ಕೇಳಬೇಕು ಅಲ್ವಾ?
ಇನ್ನೇನು ಕೇಳ್ದಾನೆ ಹಂಗೆ ಅದ ಕೇಳಬೇಕು. ಅದಕ್ಕೆ ಹೋಗಿ ಕೇಳ್ಕೊಬಿಟ್ಟು ಹಂಗೆ ಹತ್ಬಿಡ್ತೀನಿ ಬಸ್ಸ. ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ, ಇಂಥ ದಿವ್ಸ ಬರ್ತೀವಿ ಅಂದ್ಬಿಟ್ಟು. ಸರಿ ಅಲ್ವಾ?
ಹ್ಞೂ ಸರಿ ಕತೆ, ಹಂಗೆ ಮಾಡೋಕೆ ಹೋಗಿ ಹೇಳ್ಬಿಟ್ಟು ಇದಕ್ಕಿತರ ಹಿಂಗೆ ಆಯ್ತು ಕಣವ, ಹಿಂಗೆ ಮುಂದೆ ಕಟ್ಕೊಂಡು ಕೂತಾನೆ ಊಟ ಉಂಡಂಗೆ ಕಳ್ಸ್ಕೊಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಾ.
ಅದಕ್ಕೆ ಅವ ಇವ್ರನ್ನ ಬೀಗ್ತಿ ಓಸತ್ತು ಹೋಗಿದ್ನಲ್ಲ, ಆಗ ಕತ್ಕೆ ಚೈನ್ ಮಾಡಿಸ್ತೀನಿ. 9 ತಿಂಗಳು ಕಳಿಸ್ಬಿಟ್ಟು ಕಳಿಸ್ತೀವಿ. ಒಂದು ಚೈನು ಕತ್ಕೊಂಡು ಚೈನು, ಕೈಗೆ ಉಂಗುರ, ಕತ್ತ ನಡಿಗೆ ಇದು ಮಾಮೂಲಿ ಹುಡ್ದಾರ, ಬೆಳ್ಳಿ ಹುಡ್ದಾರ, ಆಮೇಲೆ ಕಾಲು ಗೆಜ್ಜೆ, ಕಾಲೊಂದಿಗೆ ಎಲ್ಲನೂ ತತ್ತೀವಿ ಅಂದ್ಬಿಟ್ಟು ಹೇಳಿದ್ರ. ಅಕ್ಕಿಯವರು 9 ತಿಂಗಳ ಗಂಟೆ ಇಸ್ಕೊಂಡಿದ್ದು. ಈಗ ಸಡನ್ನಾಗಿ ನೀವು ಅದೆಲ್ಲ ಮಾಡಿಸಿ ಅಂತ ನಾವು ಯಾವ ಬಾಯಲ್ಲಿ ಕೇಳಕ್ಕಾದದ್ದು? ಅವ್ರು ಮಾಡಿಸ್ಲಿ ಮಾಡಿಸ್ತಾರೆ ಇರ್ಲಿ, ನಾನು ಏನು ಕೇಳಕ್ಕಿಲ್ಲ, ಸುಮ್ಮ ಕಳಿಸ್ಕೊಡಿ ಅಂತೀನಿ.
ಮಾಡ್ಲೆ ಬಂಗವ, ಎಲ್ಲಿ ತಂದರ್ಲೆ ಪಾಪ ಒಯ್ದ, ಎಲ್ಲಿ ತಂದದು? ಒಂದು ಕೈಲಿ ಏನು ಅಂತ ಮಾಡೋದು ಒಯ್ದ ಪಾಪ. ಓ ಸರಿ ಕಲೆ, ನೀನುವೆ ಏನು ಬೇಡ, ನಗ್ನಗಿತ್ತವ. ನಾವು ಜಾಸ್ತಿ ಜನನೂ ಕರ್ಕೊಬರಕಿಲ್ಲ, ಒಂದು 10-12 ಜನ ಬರ್ತೀವಿ. ನಗ್ನಗಿತ್ತ ಅಂಬಲಿಯೋ ಗಂಜಿ ನಿಮ್ಮ ಇರೋದು ಬಿಟ್ಬಿಟ್ಟು ಕಳಿಸಿ ಅಂತ ಹೇಳ್ಬಿಟ್ಟು ಬರೋಕೆ ಹೋಗಿ. ಪಾಪ ಎಲ್ಲಿ ತಂದರು ನೀನು ಚೆನ್ನಾಗಿ ಹೇಳ್ತೀಯ ಕತೆ. ಓ ಸರಿ ಕಲೆ, ಬೇಡ ಈಗ ಹಿಂಗೆ ಪಾಪ ಒಯ್ದಂಗೆ ಹೊಸ ಜವಾಬ್ದಾರಿಯಾ ಕೆಲಸ ಮಾಡೋಣ ಒಬ್ಬಗೆ ಏನು ಒಬ್ಬ ಕೂತ್ಕೊಂಡು ಎಲ್ಲ ಉಣ್ಣೋದು. ಅದಲ್ದನೆ ಪಾಪ ಅವ್ರಿಗೂ ತಂದು ಕೊಡ್ಬೇಕೇನೋ, ಅವನಿಗೂ ಭಾಳ ಜವಾಬ್ದಾರಿಗಳವೆ. ಸುಮ್ಮನೆ ಅವೆಲ್ಲ ಬೇಡ. ಏನೋ ನಮ್ಮ ಮುಗಿಗೆ ನಾವು ಮಾಡ್ಸೋದ್ಕಂಡ್ರೆ ನಾವು ಮಾಡ್ಸ್ಕೊತೀವಿ, ಕಳ್ಸ್ಕೊಡಿ ಅಂತ ಅನ್ನು. ಯಾವುದು ಬೇಡ, ಅವ್ರು ತಲೆಗೆಡ್ಸ್ಕೊಳ್ಳೋದು ಬೇಡ ಯಾವ್ದ್ರ ಬಗ್ಗೆನೂ.
ಹಂಗನ್ಬಿಟ್ಟು ಬರ್ತೀನಿ. ಬನ್ನಿ, ಓಟ್ ಬರೋದ. ಇಲ್ಲೇನು ಮಾಡ್ತಿದ್ರಿ? ಬನ್ನಿ, ಓಟ್ ಬಂದ್ಬಿಡಕ್ಕಾಯ್ತದೆ.
ಅಯ್ಯೋ ಹೋಗು, ನಾನೇನು ಬರ್ನೇ ನೋಡ್ತೀನಿ. ಇಲ್ಲಿ ಹೊಲ್ತಾವು ಏನಾರ ಕರಿಯ ಕೆಲಸ ಮಾಡ್ತಿರ್ತಾನಲ್ಲ, ನಾನು ಇಲ್ದವ್ರು ಅತ್ತಾಗಿತ್ತ ಕದಾಡ್ಬಿಡ್ತಾನೆ. ನಾನು ಅಲ್ಲಿದ್ದರೆ ಅವ್ನು ಸರಿ ಕತೆ. ಹೋಗು, ನಾನು ಹೋಗ್ಬಿಟ್ಟು ಅಲ್ಲಿ ಹೊಲ್ತ ಪಲ್ತ ನೋಡ್ಕೋಬೇಕು. ನೀನು ಹೋಗ್ಬಿಟ್ಟು ಬರೋಗೀಗ, ನೀನು ತಲೆಗೆಡ್ಸ್ಕೊಬೇಡ. ನೀನು ಹೇಳ್ಬಿಟ್ಟು ಯಾವತ್ತೂ ಬತ್ತಿ ಇಂಥ ದಿವ್ಸ ಬತ್ತಿ ಹೇಳ್ಬಿಟ್ಟು ತಿಳಿಸ್ಬಿಟ್ಟೆ ಬಂದ್ಬಿಡು ನೀನು. ಹೋಗಿ ಕರ್ಕೊಬಂದ್ಬಿಡಕ್ಕಾಯ್ತದೆ, ಅದು ಯಾಕೆ ಅವನಿಗೆ ಬೇಜಾರು ಮಾಡಬೇಕು.
ಸರಿ ಕಣ್ರಿ, ಆಯಿತು, ಓಟ್ ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.